ಬಂದಣ್ಣ ಗಾಡಿ ಯಾವ್ದು ಇಲ್ಲ.
ಕೊಕ್ಬರಿಂದ ಬಾ. ಹಾ,
ಈ ಬೇರೆಯವ್ರ ತಂದಿ ಬಿಟ್ಬಿಟ್ಟು ಹೋದ್ರು ಇಲ್ಲ ಅಲ್ಕಂಟ ಇಲ್ಲಿ ಗಂಟ ತಂದು ಬಿಟ್ಬಿಟ್ಟು ಒಂದು ಹುಡುಗ ನಮ್ಮ ಹುಡುಗ ಬೈಕ್ ಎತ್ಕೊಂಡು ಹಿಂದಕ್ಕೆ ಹೋದ.
ಇಲ್ಲಿ ಗಂಟ. ಹಾ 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 ಹಾ.
ಒಂದು ಗಾಡಿ ನಿಲ್ಸಲ್ಲ, ನಿಲ್ಸಲ್ಲ.
ನಿಲ್ಸಲ್ಲ ಗಾಡಿಗಳು.
ಇದಾತ ಹಿಂಗಿಂತವ್ರ ಬಸ್ಸಿನ ಕಂಟ್ರೇಟೆ ನಮ್ಮ ಮನೆ ಕೊಣಗಿ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ ಹಂಗಂತವ್ರೆ ಬಸ್ನೂರು ಗೌರ್ಮೆಂಟ್ ಗಾಡಿಯವರು.
ಹಾ, ಕಂಪ್ಲೇಂಟ್ ಕೂಡ ನನ್ನ ಮನೆ ಅಡ್ರೆಸ್ ಕೊಡ್ತೀನಿ ಅಂದಾರ.
ಕೊಡು ಹಂಗಂತವ್ರೆ. ಅವತ್ ಮೊನ್ನೆ ಹಂಗೆ ಅಂದ್ರು.
ಹಾ ಹಾ ಹಾ
ವಡ್ಕೆ ಕೋದಳಿಂದ ಆಳೆರಾಳ್ ಕಂಟ ಅಂದ್ರೆ ಆಳೆರಾಳ್ ಸ್ಟಾಪ್ ಇಲ್ಲ ಕಣಮ್ಮ,
ಹಾ ಹಾ. ಸ್ಟಾಪ್ ಇಲ್ಲ.
ಸ್ಟಾಪ್ ಇಲ್ಲ, ಕೊಂಡು ಕಂಪ್ಲೇಂಟ್ ಕೊಡು, ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ.
ಹಾ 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 ಹಾ
ನಿನ್ ಮನೆ ಅಡ್ರೆಸ್ ನನ್ಗೇನ್ ಮಾಡುಕ ಹಂಗಂದಿ ನಾನು.
ಹಾ ಹಾ ಸರಿ,
ಹಂಗನ್ಬಿಟ್ಟು ಪೆಟ್ರೋಲ್ ಬ್ಯಾಂಕ್ ಅಂತ ಎಳಿಸ್ಬಿಟ್ಟು ಹೊಂಟೋದ್ರು.
ಇಳಿಸ್ಬಿಟ್ರಾ?
ಎಳಿಸ್ಬಿಟ್ರು, ಎಳಿಸ್ಬಿಟ್ಟು ಹೊಂಟೋಗ್ಬಿಟ್ರು.
ಹಾ, ಈಗ ಎಲ್ಗೋಗ್ಬೇಕಮ್ಮ ನೀವು?
ಈಗ ಒಡ್ಕೆಳಬೇಕು, ಇಲ್ಲ ಒಡ್ಕೆಳೈತಿ.
ಒಡ್ಕೆಳನ ಕೌದಳಿಯ? ಹುಷಾರಿಲ್ಲ ಅಂದ್ರಲ್ಲ, ಅಲ್ಲಿ ಯಾರು ತೋರಿಸ್ತಾರೆ?
ಹುಷಾರಿಲ್ಲ ಅಲ್ಲಿ ಬೇರೆ ಕರ್ಕೊಂಡು
ಬೇರೆ ದಿಕ್ಕಂದ್ರೆ ಎಲ್ಲಿ ಕರ್ಕೊಯ್ತೀರಾ?
ಮಾಟಳಿಗೆ.
ಮಾಟಾಳಿ ಕರ್ಕೊಯ್ತೀರಾ?
ನನ್ನ ಕೋದಳಿಗೆ ಆಸ್ಪತ್ರೆ ಕರ್ಕೊಂಡು ಅಂತ.
ಸರ್ ಆಯ್ತು, ಕೋದಳಿಗೆ ಸುತ್ತ ಕರ್ಕೊಂಡು ಹೊಟ್ಟೆ ಕಳ್ಳು ನೋವು ಅಂತವ್ರೆ.
ಹೊಟ್ಟೆ ನೋವಮ್ಮ? ಏನಾಯ್ತಿದ್ದವ?
ಅವ್ರಿಗೊಂಥರ ಗಾಳ್ಸು
ಹಾ ಹಾ, ಹೊಟ್ಟೆ ಪ್ರಾಬ್ಲಮ್ ಬರಬಾರ್ದಕ್ಕಮ್ಮ, ಹೊಟ್ಟೆ.
ಅದು ಒಂದು ಹೊಟ್ಟೆಗೆ ನುಗ್ಗುಂತು, ಹೊಟ್ಟೆಗೆ ನುಗ್ಗುಂಟು, ಹೊಟ್ಟೆಗೆ ನುಗ್ಗುಂಟು.
ಹಾ ಹಾ
ಈಗ 2 ತಿಂಗಳಿಂದ ಹಿಂಗೆ.
ಹಾ ಹಾ ಹಾ.
ಹೊಟ್ಟೆಗೆ ನುಗ್ಗುಂಟು, ಹಿಂಗೆ ವಾಮೆಂಟು.
ವಾಮಿಟು ಆಯ್ತಾ ಇಲ್ಲ?
ವಾಮೆಂಟ್ ಆಯ್ತಾ ಇಲ್ಲ. ನಿನ್ನೆ ಬೆಳಿಗ್ಗೆ ರಾತ್ರಿ 2 ಗಂಟೆಯಿಂದ ಹಿಂಗೆ
ಮನಿಕೋ ಮನಿಕೋ ಸೋಪತ್ತು.
ಮನಿಕೊಂಡ್ರು ಮನಸಲ್ಲ, ಮಲಗುದಿಲ್ಲ ಹಿಂಗೆ.
ಛೇ. ಬಂಧುಗಳೇ, ತಾವು ವೀಕ್ಷಣೆ ಮಾಡಿ ನೋಡಿ, ನಮ್ಮ ಹಳ್ಳಿ ಜನರ ಸ್ಥಿತಿಗತಿಗಳು ನೋಡಿ ಪಾಪ. ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅವಮ್ಮ. ಅವ್ರಿಗೆ ಒಂದು ಪೂರಕವಾದ ಒಂದು ಆಸ್ಪತ್ರೆ ಸೌಲಭ್ಯ ಇಲ್ಲ ನೋಡಿ. ಈಗ ಅವ್ರು ಇರ್ತಕ್ಕಂಥ ಒಂದು ಸಿಚುವೇಶನ್ ತುಂಬಾ ಚಿಂತಾಜನಕವಾಗಿದೆ. ನೋಡಿ, ಈ ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗ್ಬೇಕು ಅಂತಂತ ಬಸ್ನವ್ರನ್ನ ಕೈ ತಡೆದ್ರೆ ಬಸ್ಸು ನಿಲ್ಸಲ್ವಂತೆ. ಪಾಪ ಈ ಅಮ್ಮ ಬಂದು 1 ಗಂಟೆ ಆಗಿದೆ.
ಬಸ್ ಸ್ಟಾಪಲ್ಲಿ ಬಂದು ಪೆಟ್ರೋಲ್ ಬ್ಯಾಂಕ್ ಕೆಳಿಸ್ಬಿಟ್ಟು ಹೊಂಟೋದ್ರು. ನಮ್ಮನೆ ಕಂಪ್ಲೇಂಟ್ ಕೊಡು, ಅಡ್ರೆಸ್ ಕೊಡ್ತೀನಿ.
ಹಾ, ನಿಮ್ಮೇಲೆ ನೋಡಿ ಕಂಡಕ್ಟರ್ಗಳು ಹೇಳ್ತಾರಂತೆ, ಕಂಪ್ಲೇಂಟ್ ಕೊಡು ನಮ್ಮ ಮೇಲೆ, ಹೋಗಮ್ಮ ಕಂಪ್ಲೇಂಟ್ ಕೊಡೋಗೋ, ಇಲ್ಲಿ ಆಲಾಳದಲ್ಲಿ ಸ್ಟಾಪ್ ಇಲ್ಲ ಅಂತಾರಂತೆ. ಸೊ ಇದು ನಿಜಕ್ಕೂ ಈ ಹಾಡಿ ಜನರಿಗೆ, ಹಳ್ಳಿ ಜನರಿಗೆ, ಬುಡಕಟ್ಟು ಜನಾಂಗದವರಿಗೆ ಇದು ಯಾವ ತರ ಶಿಕ್ಷೆ ಅಂತ ಗೊತ್ತಾಯ್ತಿಲ್ಲ. ತಾವು ವೀಕ್ಷಣೆ ಮಾಡಿ, ಇದು ಯಾವ ರೀತಿ ಶಿಕ್ಷೆ. ಸೊ ಇದು ಒಂದು ಬಸ್ ನಿಲ್ದಾಣ ತಾನೆ, ಇದು ಒಂದು ಸ್ಟಾಪ್ ತಾನೆ, ಇಲ್ಲೂ ಒಂದು ಊರಿದೆ ತಾನೆ, ಇಲ್ಲೂ ಗ್ರಾಮ ಇದೆ ತಾನೆ. ಬಡವರು ಅಂತಕ್ಕಂಥ ಒಂದೇ ಒಂದು ನಿಟ್ಟಿನಲ್ಲಿ ಇವ್ರಿಗೆ ಇಷ್ಟೊಂದು ಅವಮಾನ ಮಾಡೋದು ರಸ್ತೆನಲ್ಲಿ ಎಷ್ಟರ ಮಟ್ಟಿಗೆ ಸರಿ. ಆ ಅಮ್ಮ ಹುಷಾರಿಲ್ಲ ಪಾಪ, ಹುಷಾರಿಲ್ಲದೆ ಬಿದ್ಕೊಂಡು ಒದ್ದಾಡ್ತದೆ, ಭಾರಿ ಪಾಡ್ ಪಡ್ತಾ ಇದೆ ಅಮ್ಮ, ವಾಮಿಟು. ಸೊ ಇವತ್ತು ನಮ್ಗೆ ಏನಾಗಿದೆ, ಈ ಕುಗ್ರಾಮಗಳಿಗೆ ಒಂದು ಕುಗ್ರಾಮ ಅಂದ್ರೆ ಏನಿಲ್ಲ, ಅದು ದೊಡ್ಡ ಗ್ರಾಮನೇ. ಒಟ್ಟು 3 ಗ್ರಾಮಗಳಿವೆ. 3 ಗ್ರಾಮಗಳಿಗೆ ಪೂರಕವಾದ ಒಂದು ಸಾರಿಗೆ ಸೌಲಭ್ಯ ಇರ್ಬೋದು, ಒಂದು ರಸ್ತೆ ಸೌಲಭ್ಯ ಇರ್ಬೋದು, ಯಾವುದು ಸಹ, ಆಮೇಲೆ ಕರೆಂಟ್ ಸೌಲಭ್ಯ ಯಾವುದು ಸಹ ನೆಟ್ಗೆ ಕೊಟ್ಟಿಲ್ಲ. ಆದ್ದರಿಂದ ಅದು ಕುಗ್ರಾಮವಾಗಿ ಪರಿಣಮಿಸಿದೆ. ಎಲ್ಲ ಕಂದಾಯ ಜಮೀನುಗಳೇ ಇರೋದು ಇಲ್ಲಿ, ಅರ್ಥ ಆಯ್ತಾ? ಕಂದಾಯ ಭರಿತವಾದ ಜಮೀನುಗಳು. ಸೊ ಈ ತರ ಇರ್ಬೇಕಾದ್ರೆ ಎಲ್ಲ ದೊಡ್ಡ ದೊಡ್ಡ ಗ್ರಾಮ, ಒಂದೊಂದ್ ಮನೇಲಿ ತುಂಬಾ ಜನ ಇದಾರೆ. ಸೊ ಈ ಬಸ್ ತಡಿತೀನಿ, ನೋಡೋಣ, ಬಸ್ ತಡೆದ್ ನೋಡ್ತೀನಿ, ಬಸ್ ಬರ್ತೈತೆ. ಪಾಪ ಈ ಅಮ್ಮನ್ಗೆ ಹುಷಾರಿಲ್ಲ, ನೋಡೋಣ ನಿಲ್ಲಿಸ್ತಾರೆ ಏನೋ ಗೊತ್ತಿಲ್ಲ. ಸೊ ನಾನ್ ತಡೆದ್ರೆ ಖಂಡಿತವಾಗ್ಲೂ ನಿಲ್ಲಿಸ್ಬೋದು. ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ನೋಡಿ, ಹೋಗಿ ಹೋಗಿ. ಎಸ್, ಅಣ್ಣವರು ನಿಲ್ಲಿಸ್ತರು ನೋಡಿ, ಇಷ್ಟೇ. ನೋಡಿ, ವಿತ್ತು ನಾನು ಸಮವಸ್ತ್ರದಲ್ಲಿದ್ದೀನಿ, ಆದ್ದರಿಂದ ನೋಡಿ ಅವ್ರಿಗೆ ಏನು ಈ ವಾಹನ ನಿಲ್ಲಿಸ್ತದೆ. ಪಾಪ ಆರೋಗ್ಯ ಸರಿ ಇಲ್ಲ, ನಾನು ಕೈ ತಡೆದು ನಿಲ್ಲಿಸಿ ಈಗ ಎಮ್ಮನ್ನ ಹಚ್ಚಿ ಕಳಿಸಿರ್ತೀನಿ. ಸೊ ದಯವಿಟ್ಟು ದಯವಿಟ್ಟು ಕೈ ಮುಗಿತೀನಿ, ಪ್ರತಿಯೊಬ್ಬರು ಕಂಡಕ್ಟ್ರು ಮಾನವೀಯತೆಯನ್ನ ಬೆಳೆಸ್ಕೊಳ್ಳಿ. ಈ ಸ್ಥಳದಲ್ಲಿ ನೋಡಿ ಹುಷಾರಿದ್ದವ್ರನ್ನ ದಯವಿಟ್ಟು ಹತ್ಸ್ಕೊಂಡೋಗಿ, ನಿಮಗೆ ಧರ್ಮ ಆಗುತ್ತೆ, ನಿಮ್ಗೆ ಒಳ್ಳೇದಾಗತ್ತೆ. ನಾವೆಲ್ಲ ಯಾರು ಶ್ರೀಮಂತರಲ್ಲ, ನಮ್ಮ ಚಾಲಕರಲ್ಲಿ ವಿಶೇಷವಾಗಿ ನಮ್ಮ ಚಾಲಕರು ಮತ್ತೆ ನಮ್ಮ ಕಂಡಕ್ಟರ್ಗಳಲ್ಲಿ ಇದೊಂದು ಸವಿನಯ ಮನವಿ ಮಾಡ್ತೀನಿ. ದಯವಿಟ್ಟು ನಾವು ಬಡತನದಿಂದ ಬಂದಂಥವ್ರು, ಅದನ್ನ ನೀವು ಅರ್ಥ ಮಾಡ್ಕೊಂಬಿಡಿ ಕಂಡಕ್ಟ್ರು ದಯವಿಟ್ಟು. ಯಾಕಂದ್ರೆ ನೀವು ನಿಮ್ಗೆ ಎಲ್ಲಾ ತರಹ ಸವಲತ್ತು ಸೌಲಭ್ಯಗಳಿದ್ದೀರ, ನೀವ್ಯಾಕೆ ಬಂದು ಕಂಡಕ್ಟರ್ ಕೆಲಸ ಮಾಡ್ತೀರಿ? ನಿಜ ತಾನೆ? ನೀವ್ಯಾಕೆ ಬಂದು ನೀವು ಕಂಡಕ್ಟರ್ ಕೆಲಸ ಮಾಡ್ತೀರಿ ಅಲ್ವಾ? ನಾವು ಬಡತನದಿಂದ ಬಂದದ್ನ ನಾವು ದಯವಿಟ್ಟು ಮರಿಬಾರ್ದು. ಬಡವರಿಗೆ, ವಿಶೇಷವಾಗಿ ಬಡವರಿಗೆ ದಯವಿಟ್ಟು ನಿಮ್ಮ ಒಂದು ಸಹಕಾರ ಇರಲಿ. ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ಸೊ ಈ ಅಮ್ಮ ಬಂದು 1 ಅವರ್ ಆಗದೆ, ಗಾಡಿ ತಡೆದು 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 ಸಾಕಾಗ್ಬಿಟ್ಟು ಪಾಪ ಸುಸ್ತಾಗಿ ಅಮ್ಮ ಬಿದ್ಕೊಂಡಿತ್ತು. ಸೊ ಇವಾಗ ಬಂದು ಗಾಡಿ ತಡೆದೆ ಸದ್ಯ ಅವರು ಡ್ರೈವರ್ ಅವರು ಕಂಡಕ್ಟರ್ಗಳು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಸೊ ನಮ್ಮ ಕುಗ್ರಾಮಗಳೇನಿದೆ, ತೋಕೆರೆ, ಕೊಪ್ಪರೆ, ದೊಡ್ಡನೆ, ಈ ಹಳ್ಳಿ ಜನರಿಗೆ ಒಂದು ಸುಸಜ್ಜಿತವಾದ ಒಂದು ಆರೋಗ್ಯ ಕೇಂದ್ರ ಇದ್ದಿದ್ರೆ ಈ ಅಮ್ಮ ಅಲ್ಲಿಂದ ಇಲ್ಲಿ ಗಂಟ ಬಂದು ಇಲ್ಲಿಂದ ಅಲ್ಲಿ ಗಂಟ ಹೋಗೋ ಅವಶ್ಯಕತೆ ಇರಲಿಲ್ಲ. ಸೊ ನಮ್ಮ ಈ ವ್ಯವಸ್ಥೆಗಳು, ಈ ದರಿದ್ರ ವ್ಯವಸ್ಥೆಗಳು ದಯವಿಟ್ಟು ಬದಲಾಗಬೇಕು. ಯಾಕೆ ಈ ದರಿದ್ರ ವ್ಯವಸ್ಥೆ ಅಂತಿದ್ದೀನಿ? ಈ ತಾರತಮ್ಯ ಇರಬಾರ್ದು, ಬಡವರು ಇದು ತಾರತಮ್ಯ ಇರಬಾರ್ದು. ಇದೇ ಒಂದೇನು ಗೊತ್ತಾ, ಎಲ್ಲಿ ಆದಾಯ ಇದೆ, ಎಲ್ಲಿ ಇನ್ಕಮ್ ಇದೆ, ಎಲ್ಲಿ ವ್ಯವಸ್ಥೆಗಳು ಚೆನ್ನಾಗಿದೆ, ಆ ಜಾಗಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡೋದಲ್ಲ. ಸೊ ಎಲ್ಲಿ ಬಡತನ ಇದೆ, ಎಲ್ಲಿ ಸಂಕಷ್ಟ ಇದೆ, ಎಲ್ಲಿ ನೋವಿದೆ, ಎಲ್ಲಿ ಅವಶ್ಯಕತೆ ಇದೆ ನೋಡಿ, ಈ ಸ್ಥಳಗಳಿಗೆ ವ್ಯವಸ್ಥೆ ಕೊಡೋದು ನಿಜಕ್ಕೂ ಅದು ಮಾನವೀಯತೆ. ಸೊ ದಯವಿಟ್ಟು ನಮ್ಮ ಈ ಒಂದು ಸಿಸ್ಟಮ್ ಏನಿದೆ ಇದು ಬದಲಾಗಬೇಕು. ಸೊ ಈ ಹಳ್ಳಿ ಜನರು ಕಣ್ರಿ, 3 ಹಳ್ಳಿ ಇದೆ, ಅದಕ್ಕೊಂದು ಪೂರಕವಾದ ವ್ಯವಸ್ಥೆಗಳು ಕೊಟ್ಟಿಲ್ಲ. 150, 200, 300 ಜನ ವಾಸ ಇರ್ತಾರೆ, ಎಲ್ಲ ಕಂದಾಯ ಜಮೀನುಗಳಿವೆ. ಸೊ ಯಾಕೆ ಕೊಟ್ಟಿಲ್ಲ ಮೂಲಭೂತ ಸೌಕರ್ಯ? ದಯವಿಟ್ಟು ಕೂಡಲೇ ಒಂದು ಆರೋಗ್ಯದ ವ್ಯವಸ್ಥೆ ಕೊಡಿ. ಆಮೇಲೆ ಈ ಬಸ್ ನಿಲ್ದಾಣದಲ್ಲಿ ಪ್ರತಿಯೊಂದು ಬಸ್ಗಳು ಸಹ ಬನ್ನಿ ಬನ್ನಿ, ಹಾ ಹಾ ಮಾಡಿ ಮಾಡಿ ಮಾಡಿ, ಸಂತೋಷ ಮಾಡಿ ಮಾಡಿ. ಪ್ರತಿಯೊಂದು ಬಸ್ಸು ಸಹ ದಯವಿಟ್ಟು ಇಲ್ಲಿ ಸ್ಟಾಪ್ ಕೊಡಬೇಕು. ವಿಶೇಷವಾಗಿ ನಮ್ಮ ಕಂಡಕ್ಟರ್ ಡ್ರೈವರ್ಗಳಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ಸೊ ನಿಮಗೆ ನನ್ಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ, ನಿಮಗೆ ಒತ್ತಡ ಇರುತ್ತೆ, ಅಲ್ಯಾಕೆ ಸ್ಟಾಪ್ ಕೊಟ್ಟೆ, ಅಲ್ಯಾಕೆ ನಿಲ್ಲಿಸ್ದೆ, ಯಾರು ನಿಲ್ಸಕ್ಕೆ ಹೇಳುದು, ಈ ಥರ ಹೇಳೋರು ಇದ್ದಾರೆ. ದಯವಿಟ್ಟು ಎಲ್ಲರೂ ಅಷ್ಟೇ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇಲಾಖೆಯ ಹಿರಿಯ ಅಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬರು ಅಷ್ಟೇ, ನಿಮ್ಮ ಒಂದು ಸಹಕಾರ ಇರಲಿ ಅಂತ ಕೈ ಮುಗಿದು ಕೈ ಮುಗಿದು ಬೇಡ್ಕೊಳ್ತಾ ಈ ವಿಡಿಯೋನ ನಮ್ಮ ಹಳ್ಳಿ ಜನರಿಗೋಸ್ಕರ, ನಮ್ಮ ಕುಗ್ರಾಮ ಅಲ್ಲ ಅದು, ನಿನ್ನ ಮೇಲೆ ಕುಗ್ರಾಮ ಅನ್ನೋದನ್ನ ಬಿಟ್ಬಿಡ್ತೀನಿ ನಾನು. ಕುಗ್ರಾಮ ಅಲ್ಲ ಅದು, ಗ್ರಾಮಗಳು, ಅರ್ಥ ಆಯ್ತಾ? ಗ್ರಾಮಗಳು ಯಾಕೆ ಕುಗ್ರಾಮ ಆಯ್ತು ಅಂದ್ರೆ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ, ಆದ್ದರಿಂದ ಅದು ಕುಗ್ರಾಮ ಆಗೋಯ್ತು, ಅರ್ಥ ಆಯ್ತಾ? ಅಲ್ಲೆಲ್ಲ ಕಂದಾಯ ಭರಿತವಾದಂತಹ ಜಮೀನುಗಳಿದೆ, ವಾಸ ಮಾಡ್ತಾ ಇದ್ದಾರೆ, ಬೆಳೆ ಬೆಳೀತಾ ಇದ್ದಾರೆ, ಈ ರೀತಿ ಜೀವನವನ್ನ ಕಟ್ಕೊಂಡಿದ್ದಾರೆ ಪಾಪ ಅವರು, ಅರ್ಥ ಆಯ್ತಾ? ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡದೆ ಕುಗ್ರಾಮ ಆಗಿದೆ. ಸೊ ಇತ್ತೀಚಿನ ದಿವಸ ನಾ ಕೇಳ್ಪಟ್ಟಾಗೆ ಏನು ಕರೆಂಟ್ ಸೌಲಭ್ಯಕ್ಕೆ ಎಲ್ಲ ಅನುವು ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಆ ಭಗವಂತನ ದಯದಿಂದ, ಮಲೆಮಹದೇಶ್ವರನ ದಯದಿಂದ ಈ ಗ್ರಾಮಕ್ಕೆ ಒಂದು ಕರೆಂಟ್ ಸೌಲಭ್ಯ, ಕನಿಷ್ಠ ಒಂದು ಕರೆಂಟ್ ಸೌಲಭ್ಯ, ಒಂದು ರಸ್ತೆ ಸೌಲಭ್ಯ, ಒಂದು ಕುಡಿಯುವ ನೀರಿನ ಸೌಲಭ್ಯ, ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇಷ್ಟು ಕೊಟ್ಟು ಪುಣ್ಯ ಕಟ್ಕೊಂಡ್ಬಿಡ್ರಪ್ಪ. ಇಷ್ಟೇ, ಇನ್ನೇನು ಕೇಳಲ್ಲ. ನಮ್ಗ ಮನೆ ಕಟ್ಕೊಡಿ, ಆಸ್ತಿ ಕೊಡಿ, ಅಂತಸ್ತು ಕೊಡಿ, ಏನೂ ಇಲ್ಲ. ಇಷ್ಟೇ ಸಣ್ಣ ಸಣ್ಣ ಈಗ ಸಾಮಾನ್ಯವಾಗಿ ನಮ್ಮ ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ಏನೇನ ಒಂದು ವ್ಯವಸ್ಥೆಗಳು ಅದನ್ನು ಮಾತ್ರ ಕೇಳ್ತಾ ಇದಾರೆ ಅಷ್ಟೇ. ಅದನ್ನ ಕೊಡದೆ ಇವತ್ತು ಈ ಜನರ ಪರಿಸ್ಥಿತಿ ಈ ರೀತಿ ದಿಕ್ಕಾಪಾಲಾಗಿ ಹೋಗೋದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪಾಪ ಬದುಕು ಅತಂತ್ರವಾಗಿದೆ. ಆ ಭಗವಂತ ಮಲೆ ಮಹದೇಶ್ವರನ ಸನ್ನಿಧಿಯಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಆ ಹಳ್ಳಿಯ ಜನ ಇವ್ರಿಗೆ ಪೂರಕವಾದ ವ್ಯವಸ್ಥೆ ಕೊಡಿ. ಸೊ ಎಲ್ಲಿ ಆದಾಯ ಬರುತ್ತೆ, ಎಲ್ಲಿ ಒಳ್ಳೇದಾಗುತ್ತೆ, ಎಲ್ಲಿ ಅನುಕೂಲಗಳಿದೆ, ಎಲ್ಲಿ ವ್ಯವಸ್ಥೆ, ಅದಕ್ಕೆ ಮಾತ್ರ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಕೊಡಕ್ ಹೋಗ್ಬೇಡಿ. ದಯವಿಟ್ಟು ಎಲ್ಲಾ ಕಡೆ, ಎಲ್ಲ ಕುಗ್ರಾಮಗಳಿಗೂ ಅಷ್ಟೇ, ದಯವಿಟ್ಟು ಅವಕ್ಕೊಂದು ಮನ್ನಣೆಯನ್ನ ನೀಡಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ.